ಹಾ ಹರಿ ಓಂ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಜ್ಞಾನಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಮಾದಾಪುರ. ಇಲ್ಲಿ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಂಗಳವಾರದಿಂದ ಇಂದಿನವರೆಗೂ ಸಹ ನಮ್ಮ ಎಲ್ಲ ತಂಡಗಳು ಸಹ ಮಾಡಿದ್ದೀವಿ. ಮಂಗಳವಾರ ರಾತ್ರಿ ಈ ಒಂದು ರಾಕ್ಷೋಘ್ನ ಹೋಮ ಅಂತ ಹೇಳಿ ಮಾಡಿ ಈ ಒಂದು ಬಿಲ್ಡಿಂಗಿಗೆ ಕಟ್ಟಡಕ್ಕೆ ಸುತ್ತ ಅಷ್ಟದಿಕ್ಪಾಲಕ ಬದಿ, ಹಿಂದೆ ಅಷ್ಟದಿಕ್ ಬದಿಯನ್ನು ಹಾಕಿ ರಾಕ್ಷೋಘ್ನ ಹೋಮವನ್ನು ನೆರವೇರಿಸಿ, ಅದೇ ಥರ ಬುಧವಾರ ಬೆಳಗ್ಗೆ ಎಲ್ಲ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಗಂಗಾ ಪೂಜೆ, ಗೋಪೂಜೆ ಎಲ್ಲವನ್ನು ಮಾಡಿ ಪ್ರವೇಶವನ್ನು ಮಾಡಿ, ಅನಂತರ ಆದಿತ್ಯ ನವಗ್ರಹ ದೇವತಾ ಪೂಜೆಗಳು, ಹೋಮಗಳು, ಕಲಶ ಸ್ಥಾಪನೆ, ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ಆಯುಷ್ಯ ಹೋಮ, ದುರ್ಗಾ ಹೋಮ ಎಲ್ಲವನ್ನು ಸಹ ಮಾಡಿ ಆವತ್ತಿನ ಸಾಯಂಕಾಲ ಬುಧವಾರ ಸಂಜೆ ದೇವರಿಗೆ ಅಧಿವಾಸಗಳು, ಜಲಾಧಿವಾಸ, ಕ್ಷೀರಾಧಿವಾಸ, ಧಾನ್ಯಾಧಿವಾಸ, ವಸ್ತ್ರಾಧಿವಾಸ, ಪುಷ್ಪಾಧಿವಾಸ, ರತ್ನಾಧಿವಾಸ, ಚಿತ್ರಪಟಾಧಿವಾಸ, ಹಾಗೆ ಶಯ್ಯಾಧಿವಾಸ ಎಲ್ಲ ದೇವರಿಗೆ ಎಲ್ಲ ಸಹ ಅಧಿವಾಸಗಳನ್ನು ನೆರವೇರಿಸಿ ಇಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ, ನಿರೀಕ್ಷಣೆ, ನೇತ್ರೋನ್ಮಿಲನ ಕಾರ್ಯಕ್ರಮಗಳನ್ನು ಸಹ ನಮ್ಮ ಗುರುಗಳಾದಂಥ ಅನಿಲ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ಮಾಡಿ, ಈಗ ಪ್ರಧಾನವಾಗಿ ಮಹಾರುದ್ರ ಹೋಮವನ್ನು ಮಾಡಿ, ಏಕಾದಶ ರುದ್ರಹೋಮವನ್ನು ಮಾಡಿ ಈಗ ಪೂರ್ಣಾಹುತಿ ಕಾರ್ಯಕ್ರಮ ಆಗಿದೆ. ಇನ್ನು ಮುಂದೆ ದೇವರಿಗೆ ನಿರೀಕ್ಷಣೆ ಸಹ ಆಗಿದೆ. ಇನ್ನು ಮುಂದೆ ದೇವರಿಗೆ ಫಲ ಪಂಚಾಮೃತ ಅಭಿಷೇಕಾದಿಗಳು, ಬಿಲ್ಲಪತ್ರ ಅರ್ಚನೆಗಳು, ಅಷ್ಟೋತ್ತರ ಶತಮಾನಗಳು ಎಲ್ಲವೂ ಸಹ ಆಗುತ್ತೆ. ಭಕ್ತರು ಸಹ ಎಲ್ಲ ಸಂಖ್ಯೆಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಹಾಗೆ ತಾವೇ ಯಾರೆಲ್ಲ ಬಂದಿದ್ದೀರಾ ಪೌರೋಹಿತ್ಯಗೆ?
ನಮ್ಮ ಗುರುಗಳಾದಂಥ ವೇದ ಬ್ರಹ್ಮಶ್ರೀ ಅನಿಲ್ ಅನಿಲ್ ಶಾಸ್ತ್ರಿಗಳವ್ರ ತಂಡದವರು ನಾವು.
ನಮ್ಮ ತಂಡ ಕಿಕ್ಕೇರಿ ತಂಡ.
ಅನಿಲ್ ಶಾಸ್ತ್ರಿಗಳು, ಹಾಗೆ ಕುಪ್ಪಳ್ಳಿಯಿಂದ ರಘು ಶರ್ಮಾ ಅವರು, ಹಾಗೆ ಕಿಕ್ಕೇರಿಯ ಆದಿತ್ಯ ಭಾರದ್ವಾಜ್ ಅವರು, ಹಾಗೂ ಧ್ರುವ ಶರ್ಮಾ ಅವರು ಕೆ ಆರ್ ಪೇಟೆಯಿಂದ, ಹಾಗೂ ಮಾದಾಪುರದ ಗ್ರಾಮಸ್ಥರಾದಂತಹ ಗಣೇಶ್ ಶರ್ಮಾ ಅವರು ಸಹ ಬಂದಿದ್ದಾರೆ. ಈ ಎಲ್ಲರೂ ಸಹ ನಮ್ಮ ಅನಿಲ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಸಹ ನಾವು ನೆರವೇರಿಸಿದ್ದೀವಿ.
ಕೊಡಿ ಗುರುಗಳು ಒಂದೆರಡು ಮಾತಾಡಿ. ಗುರುಗಳೇ, ಒಂದು ತಮ್ಮ ಒಂದು ಪೌರೋಹಿತ್ಯದ ಬಗ್ಗೆ ಬಹಳ ಅಚ್ಚುಕಟ್ಟಾದಂಥ ಪೌರೋಹಿತ್ಯ ಮಾಡಿದ್ರಿ. ರಾತ್ರಿಯಿಂದ ಕೂಡ ಇಡೀ ರಾಜ್ಯ ನೋಡ್ತಾ ಇದೆ, ಲೈವ್ ಇದೆ. ಹಾಗಾಗಿ ಏನು ಹೇಳ್ತೀರಾ ಗುರುಗಳೇ?
ನಮಸ್ತೆ.
ನಮಸ್ತೆ.
ಈ ಜ್ಞಾನಲಿಂಗೇಶ್ವರ ಅಂತಂದ್ರೆ ಜ್ಞಾನ ಅಂದ್ರೆ ಬುದ್ಧಿ. ಆ ಬುದ್ಧಿಯನ್ನು ದಕ್ಷಿಣಾಮೂರ್ತಿ ಸ್ವರೂಪವಾದಂಥ ಈ ಜ್ಞಾನಲಿಂಗೇಶ್ವರ ದೇವಸ್ಥಾನನ ಈ ಮಾದಾಪುರದಲ್ಲಿ ಪ್ರತಿಷ್ಠೆ ಮಾಡಿರೋದು ನಮ್ಮ ಕೈಯಲ್ಲಿ ಮಾಡಿಸ್ಕೊತಾರೆ, ನಮ್ಮ ಪುಣ್ಯ. ಹಾಗೆ ನಮ್ಮಗಳ ಒಂದು ತಂಡದ ಸಹಾಯದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ. ಭಗವತ್ ಪ್ರೇರಣೆಯಿಂದ ಇಲ್ಲಿ ತನಕ ಕಾರ್ಯಕ್ರಮ ಆಗಿದೆ. ಹಾಗೆ ಈ ಭಾಗವತ್ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರು ಎಲ್ಲರೂ ಬಂದು ಈ ದೇವರ ಆಶೀರ್ವಾದ ಪಡಬೇಕಾಗಿ ಸವಿನಯ ಪ್ರಾರ್ಥನೆ.
Thank you thank you ಗುರುಗಳೇ.
ಹಾಂ, ನಮಸ್ಕಾರ.